ಹಾಯ್, ಹಲೋ, ನಮಸ್ಕಾರ. Shiva digital lighting Nidoni 6362228033. ಹಾಗೆ ಶಿವ ಗೊಂಬೆ ಕುಣಿತ Nidoni 9743589444. ಹಾಗೆ ಶಿವ ಸಂಗೀತ ಕಲಾ ಬಳಗ ಹೊಸದಾಗಿ ಆರಂಭಗೊಂಡಿದೆ. ನಿಮ್ಮ ಜಾತ್ರೆ ಕೀರ್ತಿಗೆ ಸಂಪರ್ಕ ಮಾಡಿ. ಬನ್ನಿ. ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಇಲ್ಲಿವರೆಗೆ ಬಿಜಾಪುರ ಜಿಲ್ಲೆ Nidoni ಗ್ರಾಮದ 800 ಇತಿಹಾಸವುಳ್ಳಂತ Nidoni ಗ್ರಾಮದ ಗಂಗೆ ಗೌರಿ ಶಿವ ಶಂಕರನ ಜಾತ್ರೆ, ಶಿವಶಂಕರನ ಜಾತ್ರೆ, ಶಿವಪಾರ್ವತಿ ಜಾತ್ರೆಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಇಲ್ಲಿವರೆಗೆ ಬಹಳಷ್ಟು ಲೈವ್ ಮುಖಾಂತರ ವಿಡಿಯೋ ಮೂಲಕ ನಮ್ಮ ಚಾನಲವನ್ನ ಜಾತ್ರೆಯನ್ನ ನೋಡಿದಿರಿ. ಈಗ ಕೊನೆಯ ಮೇಕಿಂಗ್ ವಿಡಿಯೋಗಳನ್ನ, ಕ್ಲಿಪ್ಗಳನ್ನ ಎಲ್ಲ ತೆಗೆದುಕೊಂಡು ಬಂದಿದ್ದೀನಿ. ಯಾರು ಸ್ಕಿಪ್ ಮಾಡಬೇಡಿ. ಹಾಗೆ ನಿಮ್ಮೂರಿನ ಜಾತ್ರೆಗೆ ಕೂಡ ನಾನು ಬರ್ತಾ ಇದ್ದೀನಿ. ನಿಮ್ಮೂರಿನ ಅದ್ಭುತ ಪ್ರತಿಭೆಗಳಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ನಾನು ಕೂಡ ನಿಮ್ಮೂರಿನ ಜಾತ್ರೆ ಉತ್ಸವಕ್ಕೆ, ರಥೋತ್ಸವಕ್ಕೆ ಬರ್ತೀನಿ. ನಿಮ್ಮೂರಿನ ಇತಿಹಾಸಗಳನ್ನ ನನ್ನ ಚಾನಲ್ ಮೂಲಕ ಬಿತ್ತರಿಸುವ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ನೀವೆಲ್ಲ ಕೈ ಜೋಡಿಸಿ ಜಾಯಿನ್ ಮೆಂಬರ್ಶಿಪ್ ಕೂಡ ಆಗಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ನಿಮ್ಮ ಗ್ರೂಪ್ಗಳಲ್ಲಿ ಒಂದು ಸಣ್ಣ ಶೇರ್ ಮಾಡಿ. ನಾನು ಕೂಡ ನಿಮ್ಮೂರಿಗೆ ಬಿಜಾಪುರ, ಬಾಗಲಕೋಟೆ ಸುತ್ತಮುತ್ತ ಇರುವಂಥ ಜಾತ್ರೆಗೆ ಬರುವ ಹಂಬಲ ಇದೆ. ಅದ್ದೂರಿ ನಿಮ್ಮ ಊರಿನ ಉತ್ಸವವನ್ನು ಕರ್ನಾಟಕದಾದ್ಯಂತ ಪಸರಿಸುವ ಸಣ್ಣ ಪ್ರಯತ್ನಕ್ಕೆ ಕೈ ಹಾಕಿದ್ದೀನಿ. ಬನ್ನಿ Nidoni ಜಾತ್ರೆಗೆ. ಅತಿ ಎತ್ತರವಾದಂಥ ಬಿದಿರಿನ ಕಂಬವನ್ನ ಆಯ್ಕೆ ಮಾಡಿಕೊಂಡು ತಂದಂಥದ್ದು, ಅದಕ್ಕೆ ಎತ್ತರವಾದ ಬಾನೆತ್ತರವಾಗಿ ಹಾರುವಂತ ಮೆರವಣಿಗೆ ಮೂಲಕ ಸಾಗುವಂತ ನಂದಿಕೋಲು, ನಂದಿ ಧ್ವಜ, ಅದಕ್ಕೆ ಪಟಾಕ್ಷಿ ನಂದಿಕೋಲ ಅಂತ ಕರೀತಾರೆ. ಅಂದ್ರೆ ಪಟಾಕ್ಷಿ ತರಹ ಚಿಮ್ಮುವಂತ ಗಗನೆತ್ತರವಾಗಿ ಕಾಣುವಂಥದ್ದಕ್ಕೆ ಪಟಾಕ್ಷಿ ಹೇಗೆ ಹಾರುತ್ತೋ ಹಾಗೆ ಎತ್ತರವಾದ ಬಿದಿರಿನ ಕಂಬವನ್ನಕ್ಕೆ ಪಟಾಕ್ಷಿ ನಂದಿಕೋಲ ಅಂತ ಕರೀತಾರೆ. ಹಾಗೆ ಮತ್ತೊಂದು ನೋಡ್ತೀರಿ, ಕನ್ನಡಿ ದರ್ಪಣ ನಂದಿಕೋಲ ಅಂತ ಕರಿತೀವಿ. ಸುಮಾರು ಬಹಳಷ್ಟು ಭಾರವಾದಂಥ ನಂದಿಕೋಲು, ಹಾಗೆ ಕುದುರೆ ಕುಣಿತ Nidoni ಗ್ರಾಮದ ವಿಶೇಷ. ನೀವು ಈಗ ನೋಡ್ತಾ ಇದ್ದೀರಿ, ಟ್ರಸ್ಟ್ ಧರ್ಮದರ್ಶಿಗಳ ಜೊತೆಗೆ ಕಾರ್ಯಕ್ರಮ ಸೇವಾ ಕಾರ್ಯಕರ್ತರು ಕೂಡ ಭಾಗಿಯಾಗಿ ವಿಜೃಂಭಿಸುತ್ತಿದ್ದಾರೆ. ಹಾಗಾಗಿ ಪ್ರತಿ ಸೋಮವಾರ ಕೂಡ ಇಲ್ಲಿ ವಿಶೇಷ ಅನ್ನ ಸಂತರ್ಪಣೆ ನಡೀತೆ, ಶಿವಭಜನೆ ನಡೀತೆ, ಪಲ್ಲಕ್ಕಿ ಉತ್ಸವ ನಡೀತಾ ಇರುತ್ತೆ. ಈಗ ವಿರಕ್ತ ಮಠದಿಂದ ವೀರಭದ್ರನ ಒಂದು ಗುಗ್ಗಳವನ್ನು ಬರುವಂಥದ್ದು. ಎಲ್ಲರೂ ಇಲ್ಲಿ ಪುರುಷರೇ ಭಾಗವಹಿಸುವಂಥದ್ದು. ಈಗ ಕುದುರೆ ಕುಣಿತ Nidoni ಗ್ರಾಮದ ವಿಶೇಷ ಕುಣಿತವಾಗಿದೆ. ಎಲ್ಲ ಕಡೆ ಎಲ್ಲ ಕೇವಲ ಕುದುರೆಯನ್ನ ತೆಗೆದುಕೊಂಡ್ರೆ ಮರಗಾಲನ್ನು ಕಟ್ಟಿಕೊಂಡು ಅದರ ಮೇಲೆ ಬ್ಯಾಲೆನ್ಸ್ ಮಾಡಿ ಕುಣಿಯುವಂಥ ಕಲೆ ನವಿಲು ಕುಣಿತ, ಗರುಡ ಕುಣಿತ, ಕುದುರೆ ಕುಣಿತ, ವೇಷಧಾರಿಗಳು ಕುಣಿಯುವಂಥದ್ದು ಬಿಜಾಪುರ ಜಿಲ್ಲೆಯಲ್ಲಿ ಏಕೈಕ ಗ್ರಾಮ. ಇದಕ್ಕೆ ಮುಂಚಿತವಾಗಿ 2 ತಿಂಗಳ ಮುಂಚಿತನೇ ಅದಕ್ಕೆ ಅಭ್ಯಾಸ ತಾಲೀಮುಗಳು ನಡೀತಾ ಇರುತ್ತೆ. ದೇಹದ ಸಮತೋಲನವನ್ನು ಕಾಯ್ಕೊಂಡು ಆ ಮರದ ಕೋಲ ಮೇಲೆ ನಿಂತು ನರ್ತನ ಮಾಡೋದಿಲ್ಲ, ಅದು ದೊಡ್ಡ ಸಾಹಸ ಅಂತ ಕರೀಬಹುದು ನಾವು. ಎಲ್ಲರೂ ನೆಲದ ಮೇಲೆ ಬರಗಾಲಿನಿಂದ ವೇಷ ಹಾಕೊಂಡು ಕುಣಿದರೆ ಕುದುರೆಗಳನ್ನ ಒಂದು ಭಾಗದಲ್ಲಿ, ಇಲ್ಲಿ ವಿಶೇಷವಾಗಿ ಎತ್ತರದ ಮರದ ಕಾಲುಗಳನ್ನ ಮಾಡಿ ಅದರ ಮೇಲೆ ನಿಂತ್ಕೊಂಡು ಹಗ್ಗಗಳನ್ನು ಕಟ್ಕೊಂಡು ಕುಣಿಯುವಂಥದ್ದು. ಕಾಲು ಜಾರಿದರೆ, ಆಯ ತಪ್ಪಿದರೆ ತೊಂದರೆ ಆಗುವಂಥದ್ದು ಕೂಡ ಬ್ಯಾಲೆನ್ಸ್ ಮಾಡಿ ಕುಣಿದು ತೋರಿಸುವಂತಹ Nidoni ಗ್ರಾಮ ಜಾತ್ರೆಗೆ ನಿಮಗೆಲ್ಲ ಸ್ವಾಗತ. ಮಕ್ಕಳ ಕಣ್ಣಲ್ಲಿ ಕಂಡಂತ ಈ ಜಾತ್ರೆ ನೀವು ಕೂಡ ನೋಡಲು ಮರಿಬೇಡಿ. ಮುಂದಿನ ವರ್ಷ ಆದರೂ ಕೂಡ ಬನ್ನಿ. ನಮ್ಮ Nidoni ಗ್ರಾಮ ಜಾತ್ರೆ ತಮಗೆ ಹೇಗೆ ಅನಿಸ್ತು ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸಿ. ಶಿವಪಾರ್ವತಿ ಜಾತ್ರೆ ಕೆಲವು ವರ್ಷಗಳ ಹಿಂದೆ ಮಹಾದ್ವಾರದ ಜೀರ್ಣೋದ್ಧಾರ ಕಾರ್ಯ ನಡೀತು. ರಾಜಸ್ಥಾನದ ಕಲಾವಿದರ ಕೈಚಳಕದಲ್ಲಿ ಸಂಗಮರಿ ಕಲ್ಲುಗಳಿಂದ ಅದ್ಭುತ ಕೆತ್ತನೆಯೊಂದಿಗೆ ಮಹಾದ್ವಾರ ನಿರ್ಮಾಣ ಆಗಿ ಕಂಗೊಳಿಸ್ತಾ ಇದೆ. ಹಾಗೆಯೇ ವೇಷಧಾರಿಗಳ ಒಂದೊಂದು ಹಣ ಸಂಗ್ರಹ ಮಾಡಿ ಮನೆಗೆ ಒಯ್ಯದೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮತ್ತೆ ಗುಡಿಯಿಂದ ದೇವಾಲಯದಿಂದ ಬಂದಂತ ಕಾಣಿಕೆ, ಗ್ರಾಮದಿಂದ ಬಂದಂತ ಕಾಣಿಕೆಯಿಂದ ಮತ್ತೆ ಊರ ಮುಖ್ಯ ರಸ್ತೆಯಲ್ಲಿ ಮಹಾದ್ವಾರವಾಗಿ ಕಂಗೊಳಿಸ್ತಾ ಇದೆ. ಇದುವೇ ನಮ್ಮ ಗ್ರಾಮದ ಕುದುರೆ ಕುಣಿತದ ಒಂದು ಶೈಲಿ. ಜೊತೆಗೆ Nidoni ಗ್ರಾಮದ ಹಾಲು ಮತ ಸಮಾಜದ ವಡ್ಡಿ ವಾಲಗ ಅಂತ ಕರಿತೀವಿ. ಶಿವನ ವಾದ್ಯವಾದಂತಹ ಈ ವಾಲಗ 2-3 ತಂಡಗಳು ನಮ್ಮಲ್ಲಿ ಇನ್ನೂ ಜೀವಂತವಾಗಿ ಉಳಿದಿವೆ. ಅಂತ ಕಲೆಯನ್ನ ಪ್ರದರ್ಶನ ಮಾಡ್ತಾರೆ ನಮ್ಮ ಗ್ರಾಮದಲ್ಲಿ.
ಶಿವನ ವಾದ್ಯ ಡಮರುಗದ ರೂಪಾಂತರವಾದದ್ದೇ ವಡ್ಡಿ ವಾಲಗ ಅಂತೇಳಿ. ಆ ವಾದ್ಯವನ್ನ ನುಡಿಸ್ತಾ ಇದ್ರೆ ಎಂಥವನ ಮೈ ರೋಮಾಂಚನಗೊಳ್ಳತ್ತೆ, ಒಂದಿಷ್ಟು ಕುಣಿಬೇಕಂತ ಅನಿಸ್ತೆ. ಹೀಗಾಗಿ ತಾಳಬದ್ಧವಾಗಿ ನುಡಿಸುವಂತ ಬಾರಿಸುವಂತ ಈ ಕಲೆ ವಡ್ಡಿ ವಾಲಗ, ಡೊಳ್ಳಿನ ವಾಲಗ ಅಂತ ಕರಿತೀವಿ. ಹೀಗಾಗಿ ಡೊಳ್ಳು ಹಾಡುಗಾರಿಕೆಯಲ್ಲಿ ಇದನ್ನು ಕೂಡ ಬಳಸ್ತಾರೆ. ವಡ್ಡಿ ವಾಲಗ ಜಾತ್ರೆ ಬರ್ತಾರೆ. ಈಗ ಜಾತ್ರೆಯ ಕೊನೆ ದಿನ ಪಲ್ಲಕ್ಕಿ ಉತ್ಸವದ ಕ್ಷಣಗಣನೆ ಆರಂಭ ಆಗಿದೆ. ಈ ಪಲ್ಲಕ್ಕಿಯನ್ನ ವರ್ಷಕ್ಕೊಮ್ಮೆ ಮಾತ್ರ ಹೊರಗಡೆ ತೆಗಿತಾರೆ. ಬಹಳ ದೊಡ್ಡದು, ಎತ್ತರ, ಭಾರವಾದಂತ ಈ ಪಲ್ಲಕ್ಕಿಯಲ್ಲಿ ಉತ್ಸವದ ಮೂರ್ತಿಗಳನ್ನ ಮಾಡಿರ್ತಾರೆ. ಅವುಗಳನ್ನ ಬಾವಿಗೆ ಹೋಗಿ ವಿಸರ್ಜಿಸಿ ಮತ್ತೆ ಪುರಾತನ ಶಿವನವನ್ನ ಗಂಗೆ ಗೌರಿಯನ್ನ ಪ್ರತಿಷ್ಠಾಪನೆಗೊಳ್ತಾರೆ. ಅದೇ ತದ್ರೂಪ ಮಾಡಿ ಆ ಉತ್ಸವ ಮೂಲಕ ಪಲ್ಲಕ್ಕಿ ಮೂಲಕ ವಿಸರ್ಜನೆ ಮಾಡುವಂತ ಅಭೂತ ಪೂರ್ಣ ಕಾರ್ಯಕ್ರಮ ಇದು. ನೀವು ನೋಡ್ತಾ ಇದ್ರಿ ಗರುಡಗಂಬ, ಆಲಗಂಬ ಅಂತ ಕರಿತೀವಿ. ಅಲ್ಲಿ ಕೂಡ ದೀಪ ಪ್ರಜ್ವಲನೆ ಮಾಡೋರು ಎರಡು ಕುಟುಂಬದವರು ಮಾತ್ರ ಹೋಗಿ ಜಾತ್ರೆಯ ಕೊನೆಯ ದಿನ ದೀಪ ಪ್ರಜ್ವಲನೆ ಮಾಡ್ತಾರೆ. ಜಾತ್ರೆಯ ಮೊದಲ ದಿನ ಹಿಡಿದು ಅವರೇ ಅದನ್ನ ಮೇಲೆ ಆಲಗಂಬದಲ್ಲಿ ಎಣ್ಣೆ ಹಾಕಿ ಬತ್ತಿ ಹಾಕಿ ಹತ್ತಿಯ ಜೊತೆಗೆ ಇಟ್ಟು ದೀಪ ಪ್ರಜ್ವಲನೆ ಮಾಡಿ ಜಾತ್ರೆಗೆ ಚಾಲನೆ ಕೊಡ್ತಾರೆ. ಈಗ ನೀವು ನೋಡ್ತಾ ಇದ್ದೀರಿ ಕೊನೆಯ ಕ್ಷಣದ ಗ್ರಾಮದ ಹಿರಿಯರು ಇರಲೇಬೇಕಾದಂಥದ್ದು. ವಿಶ್ವಕರ್ಮ ಮನೆತನದವರು ಇರಲೇಬೇಕು. ದರ್ಜಿ ಮನೆತನದವರು ಮೊದಲ ದಿನದ ಶಿವನ ಉಡಿಗೆ ತೊಡಿಗೆಯನ್ನ ಹೊಲಿದು ಕೊಡ್ತಾರೆ. ಜೊತೆಗೆ ಹಲವಾರು ಮನೆತನದ ಛತ್ರ ಚಾಮರ ಮಾಯಾಮೂರ್ತಿ ಹಿಡಿಯುವವರು ಕೂಡ, ಮಡಿವಾಳ ಸಮಾಜದವರು ಕೂಡ ಇಲ್ಲಿ ಸೇವೆ ಸಲ್ಲತ್ತೆ. ದಿವಿಟಿಗೆ ಹಿಡಿಯೋರು ಕೂಡ ಒಂದು ಮನೆತನದವರು ಇರಲೇಬೇಕು, ಬರಲೇಬೇಕು ಅವರು. ಶಿವನನ್ನ ಗಂಗೆ ಗೌರಿಯನ್ನ ವಿಸರ್ಜಿಸುವ ಸಮಯದಲ್ಲಿ ಕೂಡ ಎರಡು ಮನೆತನದವರು ಅವರೇ ಬಂದು ವಿಸರ್ಜನೆ ಮಾಡಬೇಕು. ಬಾವಿಗೆ ಬಿಡ್ಲಿಕ್ಕೆ ಅವರೇ ಬರಬೇಕು. ಈಗ ಜಾತ್ರೆ ನಂತರ ಆರಂಭವಾಗುವ ಕಸರತ್ತು, ಗುಂಡುಗಲ್ಲುಗಳನ್ನು ಎತ್ತುವುದು, ಹನುಮಗಲ್ಲು ಅಂತ ಕರಿತೀವಿ ಅಂತ, ಹಾಗೆ ಸೈಜ್ಗಲ್ಲು, ಹಿಡಿಕೆಗಲ್ಲು, ಸಂಗ್ರಾಮದಲ್ಲಿ ಹೋರಾಟ ಮಾಡುವ ವೀರ ಯೋಧರನ್ನ ತಯಾರು ಮಾಡುವಂತ ಕಸರತ್ತು ಇವತ್ತಿಗೂ ಕೂಡ ನಮ್ಮ ಊರಲ್ಲಿ ಉಳಿದಿದೆ. ಸಿಂಧೂರು ಲಕ್ಷ್ಮಣ ಓಡಾಡಿದಂತ ಕ್ಷಣ, ಒಬ್ಬ ಸೈನಿಕ ದಷ್ಟಪುಷ್ಟ ಅನ್ಲಿಕ್ಕೆ ಇಂಥ ಕಸರತ್ತುಗಳು ಮಾಡಿದರೆ ಮಾತ್ರ ಸೈನ್ಯದಲ್ಲಿ ರಾಜ ತೆಗೆದುಕೊಳ್ತಾ ಇದ್ದ. ಯಾರು ಶೂರರು, ಧೀರರು, ಧೈರ್ಯಶಾಲಿಗಳಿರ್ತಾರೆ ಅಂಥವನು ಸೈನಾಧಿಪತಿಯಾಗಿ ಸೈನ್ಯದ ಮುನ್ನುಡಿಯನ್ನು ನಡೆಸ್ತಾ ಇದ್ದ. ಆ ಕಾರ್ಯಕ್ರಮವನ್ನ ಹಿರಿಯರಾದ ಸಿದ್ದಪ್ಪ ಕಾಕ ದನಗೊಂಡವರು ಅವರ ಧನ ಸಹಾಯದಿಂದ ಇವತ್ತಿಗೂ ಕೂಡ ಭಾರ ಎತ್ತುವ ಸ್ಪರ್ಧೆ, ಚೀಲ ಎತ್ತುವ ಸ್ಪರ್ಧೆ ನಡೀತಾ ಇದೆ. ಈಗ ಊರಿನ ಹಾಲು ಮತ ಸಮಾಜದವರು ಉದ್ಘಾಟನೆ ಮಾಡಿ ಚಾಲನೆಯನ್ನ ಕೊಡುವಂತ ಕ್ಷಣಗಣನೆ ಆರಂಭ ಆಗಿದೆ. 10 ಕೆಜಿಯಿಂದ ಆರಂಭವಾಗುವಂತ ಹಿಡಿಕೆ ಕಲ್ಲು, ಸಂಗ್ರಾಮ ಕಲ್ಲನ್ನ 20 ಕೆಜಿ, 25, 28, 30, 32, 35 ಹೀಗೆ 2 2 ಕೆಜಿ, 5 ಕೆಜಿ ಹೀಗೆ ಇರ್ತಾವೆ. ಇದೇ ಗುಂಡುಗಲ್ಲು ಅಂತೀವಿ, ಸಂಗ್ರಾಮ ಕಲ್ಲುಗಳಂತೀವಿ. ಹೀಗಾಗಿ 158 ಕೆಜಿ ಇರುವಂಥದ್ದು. ಹೀಗಾಗಿ ಅದನ್ನು ಕೂಡ ಭಾರ ಎತ್ತಿ ಉರುಳಿಸುವಂತ, ಎತ್ತಿ ಬಿಸಾಕುವಂತ ಶಕ್ತಿಶಾಲಿಗಳು ಇನ್ನೂ ನಮ್ಮ ಕರ್ನಾಟಕದಲ್ಲಿದ್ದಾರೆಂದರೆ ಹೆಮ್ಮೆಯ ವಿಷಯ. ಇವತ್ತು 16 ಕೆಜಿ ಸಿಲಿಂಡರ್ ಎತ್ತಲಿಕ್ಕೆ ನಮ್ಮ ಕೂಡ ಆಗ್ತಾ ಇಲ್ಲ. ಅಷ್ಟು ಕರ್ಪೂರದ ಗೊಂಬೆ ತರ ಆಗ್ಬಿಟ್ಟಿದ್ದೀವಿ. ಕಸರತ್ತುಗಳು ಮಾಯ ಆಗುವ ಸಮಯದಲ್ಲಿ ನಾನು ಇವತ್ತು ನಿಮಗೆಲ್ಲ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. ಈ ಪರಂಪರೆ, ಈ ಸಂಪ್ರದಾಯ, ಈ ಆಚರಣೆ, ಧಾರ್ಮಿಕ ವಿಧಿವಿಧಾನ ಎಲ್ಲ ಮುಳುಗುವ ಬಾರದೆಂದು ನಿಮಗೆಲ್ಲ ಹೊತ್ತು ತಂದಿದ್ದೀನಿ. ಶ್ರೀಕೃಷ್ಣ ಪಾರಿಜಾತ ಮುಳುಗ್ತಾ ಇದೆ. ಮತ್ತೆ ಅದಕ್ಕೆಲ್ಲ ಪ್ರೋತ್ಸಾಹ ಉತ್ಸಾಹ ನೀಡಬೇಕಿದೆ. ನಿಮ್ಮೂರಿನ ಜಾತ್ರೆ ಕ್ಷೇತ್ರಕ್ಕೆ ಮತ್ತೆ ಶ್ರೀಕೃಷ್ಣ ಪಾರಿಜಾತ, ಸತ್ಯಭಾಮ, ರುಕ್ಮಿಣಿಯ ಪ್ರಸಂಗಗಳನ್ನು ನೋಡಲಿಕ್ಕೆ ಈ ಕಿರು ಪರಿಚಯ ನನ್ನ ಲೈವ್ನಲ್ಲಿ ನಿಮಗೆ ಲಭ್ಯ ಇದೆ. ದಯವಿಟ್ಟು ಹೋಗಿ ನೋಡಿ, ಅವರ ಮಾತುಗಳನ್ನು ಕೇಳಿ. ಕರಡಿ ಮಜಲು ಸಂಬಾಳ ವಾದ್ಯ, ಅವರ ನುಡಿಸುವಂಥ ಹಾಡುಗಳು, ಹಳೆಯ ಚಲನಚಿತ್ರ ಗೀತೆಗಳು, ಆ ತಮಟೆ ವಾದ್ಯಕ್ಕೆ ಹೆಜ್ಜೆ ಹಾಕದವರು ಯಾರು ಮನಸ್ಸೋತಾರೆ. ಹೀಗಾಗಿ ಅಂಥ ಕಲೆ ಇವತ್ತು ಕೂಡ ಉಳಿದಿದೆ. ಈಗ ಎತ್ತುಗಳನ್ನು ರೇಸ್ ಬಿಡುವಂತ ಒಂದು ಸೇವಾ ಸಮಿತಿ ಇದೆ. ಆ ಸಮಿತಿಯ ಎಲ್ಲ ಬಳಗದವರು ಶಿವಪಾರ್ವತಿ ಜಾತ್ರೆಯ ಹಿರಿಯ ಅರ್ಚಕರನ್ನ ಕರೆದುಕೊಂಡು ಅವರನ್ನ ರಾಮೇಶ್ವರ ಗುಡಿ ತೆರಳುವಂತ ಸಮಯದಲ್ಲಿ ಅವರನ್ನ ಆಹ್ವಾನಿಸಿ, ಹಾಗೆ ವಿರಕ್ತ ಮಠದ ಪೂಜ್ಯರು ಕೂಡ ಸೇರಿ ಆ ಚಾಲನೆ ಕೊಡುವಂಥದ್ದು. ಎತ್ತುಗಳ ರೇಸು, ಕುದುರೆ ರೇಸು, ಅಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡುವಂತ ಸಮಯ ಆಗಿದೆ. ಜಾತ್ರೆ 5 ದಿನ ಜಾತ್ರೆ ಇಲ್ಲಿ ಮುಗಿದ ಮೇಲೆ 6ನೇ ದಿನಕ್ಕೆ ರಾಮೇಶ್ವರ ಜಾತ್ರೆಯನ್ನು ಕೂಡ ಅಲ್ಲಿ ಆ ವಿಶಾಲವಾದ ಮೈದಾನದಲ್ಲಿ ಎಲ್ಲವೂ ಕುಸ್ತಿ, ಕಸರತ್ತು, ಭಾರ ಎತ್ತು ಸ್ಪರ್ಧೆ, ತರಬಂಡಿ ಎಲ್ಲವೂ ಅಲ್ಲಿ ನಡೀತಾ ಇರುತ್ತೆ. ಇಲ್ಲಿನ ವಿಶೇಷತೆ ಏನಂದ್ರೆ, ಈ ದೇವಸ್ಥಾನದಿಂದ ಯಾವುದೇ ಟ್ರಸ್ಟಿಗಳಾಗ ಏನು ಇದು ಮಾಡಲ್ಲ. ಇದಕ್ಕೆ ಪ್ರತಿಯೊಬ್ಬರೆಲ್ಲ ತಮ್ಮ ಸ್ವ ಮನಸ್ಸಿನಿಂದ ಇಲ್ಲಿ ಸೇವೆ ಮಾಡ್ಲಿಕ್ಕೆ ಬರ್ತಾರೆ. ಎಲ್ಲವೂ ವಿಧಿವತ್ತವಾಗಿ ನಡೆಸ್ಕೊಂಡು ಬರ್ತಾರೆ ಟ್ರಸ್ಟಿ ಧರ್ಮದರ್ಶಿಗಳು. ಕೇವಲ ಅವರು ನಿಂತ್ಕೊಂಡು ಚಾಲನೆ ಕೊಡುವುದು ಅಷ್ಟೇ ಅವ್ರದ್ದು. ಹೀಗಾಗಿ ಆಯಾ ಸಮಯಕ್ಕೆ ಅವರೇ ಬಂದು ಸೇವೆಯನ್ನು ಸಲ್ಲಿಸುವಂಥದ್ದು ವಿಶಿಷ್ಟ ಆಚರಣೆ ವಿಚಾರಗಳು ನಮ್ಮ ಗ್ರಾಮದಲ್ಲಿದೆ. ಪ್ರತಿ ವರ್ಷ ನೀವು ಬನ್ನಿ, ಅವ್ರು ಬನ್ನಿ ಅಂತೇಳಿ ಯಾವುದು ಕರೆಯುವಂತ ಗೋಜೆ ಇಲ್ಲ ಇಲ್ಲಿ. ಅವರವರ ಸಮಯಕ್ಕೆ ಅವರೇ ಬಂದು ಸೇವೆಯನ್ನು ಸಲ್ಲಿಸುವಂಥದ್ದು ಹಾಕಿಕೊಟ್ಟಂತ ಪದ್ಧತಿ ನೋಡಿದ್ರೆ ಅಚ್ಚರಿ ಆಗತ್ತೆ. ಇಡೀ ಕರ್ನಾಟಕ, ಬಿಜಾಪುರ ಜಿಲ್ಲೆ Nidoni ಗ್ರಾಮಕ್ಕೆ ಏನಪ್ಪ ಇಂಥ ವ್ಯವಸ್ಥೆ ಮಾಡಿದಾರಲ್ಲ, ನಾವು ನಮ್ಮ ಊರಿನ ಜಾತ್ರೆಗೆ ಮಾಡ್ಕೋಬಹುದು ಅಂತೇಳಿ ನೀವು ಕೂಡ ಆ ಥರ ಮಾಡ್ಕೊಂಡ್ರೆ ನಿಮ್ಮೂರಿನ ಜಾತ್ರೆ ಯಶಸ್ವಿಯಾಗಿ ಸಾಗಲಿಕ್ಕೆ ಕಾರಣ ಆಗತ್ತೆ. Nidoni ಗ್ರಾಮ ಮಾದರಿ ಆಗತ್ತೆ. ನೀವು ಕೂಡ ಇಲ್ಲಿನ ಒಂದು ವ್ಯವಸ್ಥೆಯನ್ನ ನೀವು ಕೂಡ ಅಳವಡಿಸಿ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಬಸವಣ್ಣನೆಂಬ ಜ್ಯೋತಿಯು ಬೆಳಗಲು ವಚನವನ್ನ ಶೆಹನಾಲಿ ನುಡಿಸ್ತಾ ಇದ್ದಾರೆ. ಬನ್ನಿ ಕೇಳಿ. ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಎರಡೆತ್ತಿನ ಮಠ ಹುಬ್ಬಳ್ಳಿ ಪೀಠಾಧೀಶರಾಗಿ, ಜೊತೆಗೆ Nidoni ಗ್ರಾಮದ ವಿರಕ್ತ ಮಠದ ಪೀಠಾಧೀಶರು ಕೂಡ ಆಗಿದ್ದಾರೆ. ಹಾಗೆ ಯಾದವಾಡದ ಪೀಠಾಧೀಶರು, 3-4 ಮಠದ ಪೀಠಾಧೀಶರಾಗಿ ಯುವ ಉತ್ಸಾಹವನ್ನು ತುಂಬುತ್ತಾ ಇದ್ದಾರೆ.
ಈ ಜ್ಯೋತಿ ಬೆಳಗಿನ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಮರ್ಪಿಸ್ತಾ ಇದ್ದೇನೆ.
ಹಗಲು ರಾತ್ರಿ ಅವರು ಎಡೆಬಿಡದ ಕಾರ್ಯಕ್ರಮಗಳ ಮಧ್ಯೆ ಖೋ ಖೋ ಪಂದ್ಯಾಟಕ್ಕೆ ಸ್ಪರ್ಧೆಗೆ ಚಾಲನೆ ಕೊಟ್ಟು
ಅದೇ ರೀತಿಯಾಗಿ ಈಗ ಇದು ಒಂದು ಉದ್ಘಾಟನಾ ಕಾರ್ಯಕ್ರಮ.
ಆಟಗಳನ್ನ ಮತ್ತೆ ಮೈದೆಳೆಯುವಂತೆ ಮಾಡಿದ್ದು ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು.
ಪರಮ ಪೂಜ್ಯ ಅಪ್ಪವರು
ಯಾವುದೇ ಕಾರ್ಯಕ್ರಮ ನಡೆದು ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇರುತ್ತೆ.
ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮೂರು
ಬನ್ನಿರಿ ಕರ್ಪೂರಂ ಜ್ಯೋತಿ ನಳಿನಾಕ್ಷಿಯರೋ ತಿಳಿದು ಆರುತಿ ಬೆಳಗುವೆ. ಅನ್ನ ಕುಮಾರ.
ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಖೋ ಖೋ ಪಂದ್ಯಾಟದ ಚಾಲನೆಯನ್ನ ಮಾಡುವಂತ ಸಮಯ ಬಂದಿದೆ.
ಶಿವ ನಿಮ್ಮ ಪಾದವೇ ಗತಿ ನಮಗಿಂದು, ಶಿವ ನಿಮ್ಮ ಪಾದವೇ ಗತಿ ನಮಗಿಂದು, ಯವತಿ ಪರರಯ್ಯ ಗುರುವೇ ಇಂದು.
ಹಲವಾರು ಕಾರ್ಯಕ್ರಮ ಇರುವ ಕಾರಣ ಖೋ ಖೋ ಪಂದ್ಯದ ನೇರ ಪ್ರಸಾರ ಲೈವ್ ಅನ್ನ ಮಾಡಲಿಕ್ಕೆ ಆಗಲಿಲ್ಲ, ವಿಷಾದಿಸ್ತೀವಿ. ಅವರ ಯಾರ್ಯಾರು ಬಂದಿದ್ರು ಅನ್ಲಿಕ್ಕೆ ಸಂದರ್ಶನಗಳ ಕೂಡ ನೀವು ನೋಡ್ಬೋದು. ಹಲವಾರು ತುಣುಕುಗಳು, ವಿಡಿಯೋಗಳು ಸ್ವಲ್ಪವೇ.
ನಾನೇ ನೀನೆಂಬುವ ಜ್ಞಾನ ತಿಳಿದವಗೆ, ನಾನೇ ನೀನೆಂಬುವ ಜ್ಞಾನ ತಿಳಿದವಗೆ, ತಾನೇ ತಾನಾಗಿ ನಿಮಗೆ.
ಪ್ರತಿ ವರ್ಷ ಕಬಡ್ಡಿಯನ್ನು ಆಯೋಜನೆ ಮಾಡ್ತಿದ್ದಂತ ಈ ಗೆಳೆಯರ ಬಳಗ ಈ ವರ್ಷ ಹೊಸದಾಗಿ ಖೋ ಖೋ, ನಮ್ಮ ಭಾರತೀಯ ಪರಂಪರೆಯ ಖೋ ಖೋ ಕಸರತ್ತನ್ನ ಪಂದ್ಯಾಟವನ್ನ ಆಯೋಜನೆ ಮಾಡಿದ್ರು ವಿಶೇಷವಾಗಿ.
ಕೇವಲ ಜ್ಞಾನ ಮೂರ್ತಿ ಸದೃಶಂ ತತ್ವಮಸ್ಯಾದಿ ಲಕ್ಷಣಂ ಏಕಂ ಬ್ರಹ್ಮಮಲವತಂ ಸಾಕ್ಷಿ ಭಾವಾತೀತಂ ತ್ರಿಗುಣವಿರತಂ ಸದ್ಗುರುವೇ ತನ್ಮಯಾಮಿ ಸಾಂಬ ಜಯ ನಮಃ ಪಾರ್ವತಿ.
ಹಾವೇರಿ ಹಲವಾರು ಜಿಲ್ಲೆಗಳಿಂದ, ಬ್ಯಾಡಗಿ ಹಲವಾರು ಜಿಲ್ಲೆಗಳಿಂದ ಆಗಮಿಸಿದಂಥ ಕ್ರೀಡಾಪಟುಗಳನ್ನು ಪರಿಚಯಿಸುವಂತ ಸಮಯ ಬಂದಿದೆ.
ತಂಡದ ಗಣ್ಯರು ಚಾಲನೆಯನ್ನ ಕೊಡಬೇಕು ಅಂತ ನಾನು ಅವರಲ್ಲಿ ಎಲ್ಲ ಮೈದಾನದಲ್ಲಿ ಹಾಜರಿದ್ದು ಪಟುಗಳಿಗೆ ಹಾರೈಕೆಗಳನ್ನ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಬನ್ನಿ, ಯಾರೆಲ್ಲ ಆಟಗಾರರು ಬಂದಿದ್ದಾರೆ ಒಂದಿಷ್ಟು ಕಿರು ಪರಿಚಯದೊಂದಿಗೆ ಸಾಗ್ತಾ ಇದೆ. ಪ್ರಥಮ ಬಾರಿ ಖೋ ಖೋ ಆಟವನ್ನು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಚಾಲನೆ ಕೊಟ್ಟು ಮತ್ತೆ
ಎಲ್ಲ ಮುಖಂಡರು ಮೈದಾನದಲ್ಲಿ ಹಾಜರಿದ್ದು ಕ್ರೀಡಾಪಟುಗಳಿಗೆ
ಶಿವಪಾರ್ವತಿ ದೇವಸ್ಥಾನದಲ್ಲಿ ಡೊಳ್ಳಿನ ಗಾಯನ ಕೂಡ ನಡೀತಾ ಇರುತ್ತೆ.
ತಮ್ಮಲ್ಲಿ ವಿನಂತಿಪೂರ್ವಕವಾಗಿ.
ಎಲ್ಲ ಕಡೆಯೂ ಹಗಲು ರಾತ್ರಿ ಕಾರ್ಯಕ್ರಮ ಇರುವ ಕಾರಣ ಕೆಲವೊಂದಿಷ್ಟು ಮಾತ್ರ ತೋರಿಸ್ಲಿಕ್ಕೆ ಸಾಧ್ಯವಾಯಿತು.
ವೀರಪ್ಪ ಶಾಪುರ ಮೈದಾನದಲ್ಲಿ ಶುಭ ಹಾರೈಕೆಗಳನ್ನು.
ಮತ್ತೆ ಮುಂದಿನ ವರ್ಷ ನಿಮಗೆಲ್ಲ ವಿಶೇಷವಾಗಿ ಮತ್ತೆ ತೋರಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಹಾಗೆ ನಿಮ್ಮೂರು ಜಾತ್ರೆ ಕೂಡ ನೀವು ಮಾಡಿ, ಸಮಯ ಸಿಕ್ಕರೆ ನಾನು ಕೂಡ ನಿಮ್ಮ ಊರಿನ ಉತ್ಸವ ಜಾತ್ರೆಗೆ ನಾನು ಕೂಡ ಬರ್ತಾ ಇರ್ತೀನಿ, ಬರ್ತೀನಿ.
ನಮಸ್ಕಾರಗಳು. ನಾನು ಶ್ರೀ ಮಹಾಂತೇಶ್ ರೇವಣಪ್ಪ ಕೊಣ್ಣೂರ್, ಸಹ ಶಿಕ್ಷಕರು, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ನೇರ್ ಬೂದಿಹಾಳ್, ಪ್ರೌಢಶಾಲಾ.
ವಿಭಾಗದಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ನಾವು 6, 7 ಮತ್ತು 8ನೇ ತರಗತಿಯನ್ನು ಸಾಕಿನ್ Nidoni, ತಾಲೂಕು ಬಬಲೇಶ್ವರ, ಜಿಲ್ಲಾ ಬಿಜಾಪುರ. ಇಲ್ಲಿ ನಮ್ಮ ತಂದೆಯವರು ವರ್ಗಾವಣೆಯಾದ ನಿಮಿತ್ತ ನಾವು ಅಲ್ಲಿ Nidoni ಗ್ರಾಮದಲ್ಲಿ ಶಿಕ್ಷಣವನ್ನು ಪಡೆದಿದ್ದು, ಸುಮಾರು 30 ವರ್ಷಕ್ಕಿಂತಲೂ ಮೇಲ್ಪಟ್ಟು ನಂತರ ನಮ್ಮ ಸ್ನೇಹಿತರ ಒಂದು ಸಂಪರ್ಕದಿಂದಾಗಿ ಮೊನ್ನೆ ನಡೆದ ಶಿವಪಾರ್ವತಿ ಜಾತ್ರೆ ನಿಮಿತ್ತವಾಗಿ ಸ್ನೇಹಿತರ ಬಳಗದಿಂದ ಆಮಂತ್ರಿಸಲಾಗಿ ನಮ್ಮ ಸ್ನೇಹಿತರೆಲ್ಲರೂ ಒಂದು ಕ್ಲಾಸ್ಮೇಟ್ಸ್ 1982, 92 ಈ ಟೀ ಶರ್ಟನ್ನು ಎಲ್ಲರಿಗೂ ಉಡುಗೊರೆಯಾಗಿ ನೀಡಿ ಈ ಜಾತ್ರೆಯನ್ನು ಅದ್ಧೂರಿಯಾಗಿ ನಾವು ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ತುಂಬ ಧನ್ಯವಾದಗಳು. ಹಾಗೆ ಅನೇಕ ವಿಡಿಯೋಗಳನ್ನು ಮಾಡಿದಂಥ ಸ್ನೇಹಿತ ಶಿವಾನಂದ ಮಗದುಮ್ ಅವರಿಗೂ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮ ಆಯೋಜನೆಯಲ್ಲಿ ಕ್ರಿಯಾಶೀಲತೆಯನ್ನು ತೋರಿದಂಥ ಆತ್ಮೀಯ ಸ್ನೇಹಿತರಾದಂಥ ಶ್ರೀ ಸುರೇಶ್ ಥೇದಾಳ್ ಅವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ನಮ್ಮ ಮಾವನವರಾದಂಥ ಕಲ್ಲುಗೌಡ ಗೌಡರ್ ಇವರು ಕೂಡ ನಮ್ಮ ಜೊತೆ ಜಾತ್ರೆಗೆ ತೆರಳಿ ಸ್ನೇಹಿತರೊಳಗೆ ಸಂಪರ್ಕ ಕೂಡಿ ನಾವು ದೇವಸ್ಥಾನಕ್ಕೆ ತೆರಳಿ ನಂತರದಲ್ಲಿ ನಾವು ಕಲಿತಂಥ ಶಾಲೆಯ ಆವರಣದಲ್ಲಿ ಹೋಗಿ ಎಲ್ಲ ಸ್ನೇಹಿತರನ್ನು ಸಂಪರ್ಕಿಸಿ ಅವರ ಸುಖ ದುಃಖಗಳಲ್ಲಿ ಪಾಲ್ಗೊಂಡು ನಂತರದಲ್ಲಿ ರಾಮೇಶ್ವರ ದೇವಸ್ಥಾನಕ್ಕೆ ಹೋಗಿ ಅದರಲ್ಲಿ ಎಲ್ಲರೂ ಒಡಗೂಡಿ ಸ್ವಗ್ರಾಮಕ್ಕೆ Nidoniಗೆ ತೆರಳಿ ಅಲ್ಲಿ ಸ್ನೇಹಿತರ ಮನೆಯಲ್ಲಿ ವಾಸ್ತವ್ಯ ಹೂಡಿ ನಂತರದಲ್ಲಿ ಮುಂಜಾನೆ ಎದ್ದು ಎಲ್ಲ ಸ್ನೇಹಿತರನ್ನು ಭೇಟಿಯಾಗಿ ಅವರ ಮನೆಯಲ್ಲಿ ಸ್ನೇಹಿತರ ಮನೆಗೆ ಮುಂಜಾನೆ ತೆರಳಿ ಅಲ್ಪೋಪಹಾರವನ್ನು ಸೇವಿಸಿ ನಂತರದಲ್ಲಿ ಮತ್ತೆ ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ದರ್ಶನ ಮಾಡಿಕೊಂಡು ಹಾಗೆ ಹಿಂದಿನ ದಿವಸ ನಮ್ಮ ಗುರುಗಳು, ನೆಚ್ಚಿನ ಗುರುಗಳಾದಂಥ ಶ್ರೀ PK ದಾತೆ ಗುರುಗಳು, ನಾವು ಆವಾಗ ವಡ್ಡಾರ್ ಸರ್ ಅಂತ ಕರೀತೀವಿ. ಅವರು ಶಿಸ್ತು ಮತ್ತು ನಮಗೆ ಕಲಿಸಿದಂಥ ರೀತಿಯಿಂದ ನಾವು ಈ ಒಂದು ಹಂತಕ್ಕೆ ಬರಲಿಕ್ಕೆ ಸಾಧ್ಯವಾಯಿತು. ಆ ಗುರುಗಳ ಒಂದು ಭೇಟಿಯಾಗಿ ಜೀವನ ಪಾವನವಾಯಿತು. ಅದೇ ರೀತಿ ಅವರಿಗೆ ಗುರುವಂದನೆಯನ್ನು ಮಾಡಿಕೊಂಡು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಈ ಎಲ್ಲ ಕಾರ್ಯವನ್ನು ನೆರವೇರಿಸಲಿಕ್ಕೆ ಕಾರಣವಾದಂಥ ಆತ್ಮೀಯ ಸ್ನೇಹಿತ ಸುರೇಶ್ನಿಗೆ ಇನ್ನೊಮ್ಮೆ ಮಗದೊಮ್ಮೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ.